ಯಾವ ಊರಾನೆ? ಬಿಜಾಪುರದ ಆನೆ ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಲು ಬಂತು. ಆನೆ ಯಾವ ಊರಾನೆ? ಬಿಜಾಪುರದ ಇಲ್ಲಿ ಯಾಕೆ ಬಂತು? ರಾವಣನ ಕತೆ ಹೇಳಲು ಬಂತು.
ಮನೆಗೆ ತಕ್ಕ ಮಗನಾಗಬೇಕೆಂಬ ಮಮಕಾರ ಹೆತ್ತವರ ಕರಳಲ್ಲಿ ತುಂಬಿಕೊಂಡಿದ್ದರು. ನಿತ್ಯ ನನ್ನ ಮನದಲ್ಲಿ ಕಾಣುತ್ತಿರುವುದು ಹತ್ತು ಮನೆಗಳನ್ನು ಮುರಿಯುವ ಕುತಂತ್ರದ ಕಾಳಗ. ಹೆತ್ತವರಿಗೆ ಬೇಕಾಗಿರುವುದು ನ್ಯಾಯ, ನೀತಿ, ಧರ್ಮ.
ಅದೇ ಅವರ ರಕ್ತ ಹಂಚಿಕೊಂಡು ಬಂದಿರುವ ಈ ಮಾಂತೇಶನಿಗೆ ಬೇಕಾಗಿರುವುದು ನಿತ್ಯ ಹೆಂಡ ಕಂಡ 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 ಯೌವನದ ಹೆಣ್ಣುಗಳು. ಯೌವನದ ಹೆಣ್ಣುಗಳು ಹೆತ್ತವರಿಗೂ ಹೆತ್ತ ಮಗನಿಗೂ ಎಷ್ಟೊಂದು ಅಂತರ. ಬಹಿರಂಗದಲ್ಲಿ ಬದುಕುವುದು ಹೆತ್ತವರ ಕೀರ್ತಿ, ಅದೇ ಅಂತರಂಗದಲ್ಲಿ ಬದುಕುವುದು ಈ ಮಾಂತೇಶನ ಮಡಿಲಲ್ಲಿ ವಿಷವಂಡ. ಮನದಿಚ್ಛೆ ಅಂತ ನಡೆದರೆ ಬರೀ ಮಾಂತೇಶ. ನನ್ನ ತುಚ್ಛ ಕಲಿಸಿದ್ದ ಯಾರು? ಅವರ ಬಾಳು ನುಚ್ಚು ನೂರಾಗುವುದರಲ್ಲಿ ಯಾವ ಸಂದೇಹವಿಲ್ಲ. ಏನಮ್ಮ?
ಅಲ್ಲಪ್ಪ, ಬೆಳಗಿನಿಂದ ಮನೆಯಲ್ಲಿ ಎಲ್ಲೂ ಕಾಣ್ತಾನೆ ಇಲ್ವಲ್ಲ, ಎಲ್ಲಿಗಪ್ಪ ಹೋಗಿದ್ದೆ?
ಅಮ್ಮ, ಮನೆಯಲ್ಲಿ ಕಾಲ ಕಳೆಯಲು ನನಗೆ ತುಂಬಾ ಬೇಸರ ಬರ್ತಾ ಇತ್ತು. ನೋಡಮ್ಮ, ಊರ್ದವ್ರಿಗೆ ಮಹೇಶ ಸೋಮ ಬಂದಿದ್ರು, ಅವ್ರನ್ನ ಕಾಣಕ್ಕೆ ಹೊರಗಡೆ ಹೋಗಿದ್ದಮ್ಮ.
ಅಲ್ಲ ಮಹಾಂತೇಶ, ನೀನು ಊರಿಗೆ ಬರುದೇ ಅಪರೂಪ. ಬಂದ್ರು ಕೂಡ ನಾಲ್ಕು ದಿವಸ ಅಲ್ಲ, ನಾಲ್ಕು ತಾಸು ಕೂಡ ಇರೋದಿಲ್ಲ ಅಂತ ಹೇಳ್ತೀಯ. ನಿಮ್ಮಪ್ಪನೋ ಬೆಳಗಿನಿಂದ ಮಹಾಂತೇಶ ಎಲ್ಲಿ ಮಹಾಂತೇಶ ಎಲ್ಲಿ ಅಂತ ಮನೆಯೆಲ್ಲ ಹುಡುಕಿದ್ದೇ ಹುಡುಕಿದ್ದು. ನೋಡಪ್ಪ, ನೀನ್ ಮಾತ್ರ ಇವತ್ತು ಮನೆ ಬಿಟ್ಟು ಎಲ್ಲಿಗೂ ಹೋಗ್ಕೂಡ್ದು, ತಿಳಿದು ತಾನೇ? ತೆಗೆದುಕೊ ಮೊದ್ಲೇ ಹಾಲು.
ಇದೇನಮ್ಮ, ಚಿಕ್ಕ ಮಗುವಿಗೆ ಹಾಲು ಕುಡಿಸಿದಂತೆ ನನಗೆ ಹಾಲು ಕುಡಿಸರು ಬಂದಿರುವೆ ಎಲ್ಲ. ಈಗ ನಾನು ಚಿಕ್ಕ ಮಗು ಮಾಂತೇಶ್ ಅಲ್ಲಮ್ಮ, ಬೆಳೆದು ನಿಂತ ಪ್ರಾಪ್ತ ವಯಸ್ಸಿನ ಮಗಮ್ಮ ನಾನು.
ನೀನು ಅದೆಷ್ಟೇ ಬೆಳೆದು ದೊಡ್ಡವನಾಗಿ ದೊಡ್ಡ ಸ್ಥಾನದಲ್ಲಿದ್ರು ಈ ಹೆತ್ತವರ ಪಾಲಿಗೆ ಇನ್ನು ಚಿಕ್ಕ ಮಗುನೇ ಅಪ್ಪ. ಅದು ಅಲ್ಲದೆ ನೀನು ಚೊಕ್ಕಾಗಿ ಬಾಳ್ಬೇಕು ಅಂತ ಚಿಕ್ಕ ವಯಸ್ಸಿಂದ ನಿನಗೆ ಹಾಲು ಕುಡಿಸ್ತಾನೆ ಬಂದ್ವಿ. ಆ ಅಭ್ಯಾಸವನ್ನ ನಾವಿನ್ನೂವರೆಗೂ ಬಿಟ್ಟಿಲ್ಲ. ಅಷ್ಟೇ ಅಲ್ಲದೆ ಹೆತ್ತ ತಾಯಿಯ ಕೈಯಿಂದ ಹಾಲು ಕುಡಿದ್ರೆ ಯಾವುದೇ ರೀತಿ ಕೇಳಿಲ್ಲ. ತೆಗೆದುಕೊ ಮೊದಲೇ ಹಾಲು ಕುಡಿ.
ಅಮ್ಮ, ಎತ್ತ ಕರಳಿನ ಪ್ರೀತಿ ತಿಳಿಯಲಾರದೆ ಏನೇನೋ ಮಾತಾಡ್ಬಿಟ್ಟೆ, ದಯವಿಟ್ಟು ತಪ್ಪು ತಿಳಿಯಬೇಡಮ್ಮ. ತಾರಮ್ಮ ಹಾಲು.
ಅಮ್ಮ ಊರೇ ಅಂದರು ನೀನಲ್ಲ ದೇವರು, ಜಗವೇ ಕೋಟಿ ದೇವರು ನೀನಲ್ಲ ದೇವರು. ಪ್ರಾಣಕ್ಕೂ ದೊಡ್ಡದು ಅಮ್ಮನ ಋಣ, ತ್ಯಾಗದು ದೊಡ್ಡದು ತಾಯಿಯ ಋಣ.
ಅಮ್ಮ, ಈಗ ಖುಷಿ ಆಯ್ತಾ? ಅಮ್ಮ, ನಿನ್ನೆ ರಾತ್ರಿ ನಾನು ತಡವಾಗಿ ಬಂದಿದ್ದಕ್ಕೆ ಅಪ್ಪ ಏನಾದ್ರೂ ತಪ್ಪು ತಿಳಿದುಕೊಂಡರೆ?
ಏನಪ್ಪ, ನೀನು ಮಾಡಿದ ತಪ್ಪು ಅವರ ಕಣ್ಣಿಗೆ ಬಿದ್ರೆ ತಾನೇ ತಪ್ಪು ತಿಳಿದುಕೊಳ್ಳೋದಕ್ಕೆ ಸಾಧ್ಯ. ನೀನು ಕುಡಿದು ಓಲಾಡ್ತಾ ಮನೆಗೆ ಬಂದೆ, ನಾನು ನಿನ್ನ ಕೈ ಹಿಡಿದು ಒಳಗಡೆ ಕರೆದುಕೊಂಡು ಹೋಗಿ ಮಲಗಿಸ್ದೆ. ಮಾತನಾಡುವ ಸ್ಥಿತಿಯಲ್ಲಿ ನೀನಿರ್ಲಿಲ್ಲ, ಈ ಮನೆತನದ ಘನತೆಯ ಅರಿವು ಕೂಡ ನಿನಗಿರ್ಲಿಲ್ಲ. ಮಹಾಂತೇಶ, ಹೆತ್ತ ತಾಯಿಯಾಗಿ ನಾನಿಲ್ಲಿ ಒಂದೇ ಒಂದು ಮಾತನ್ನು ಹೇಳ್ತಿದ್ಯಪ್ಪ. ಇದು ಮಾನವಂತರ ಮನೆ, ಇದು ಧರ್ಮವಂತರ ಮನೆ. ಇಂಥ ಮನೆತನದಲ್ಲಿ ಹುಟ್ಟಿದ ನೀನು ಹತ್ತು ಜನ ಮೆಚ್ಚಿಕೊಳ್ಳುವಂತೆ ಕೆಲಸವನ್ನು ಮಾಡಬೇಕೇ ಹೊರತು ಇಂಥ ಚಿಕ್ಕ ವಯಸ್ಸಲ್ಲಿ ಕುಡಿಯುವುದು, ಸೇದುವುದು, ಜೂಜಾಡುವುದು ಇದೆಲ್ಲ ಮಾಡಿದ ನಿಜವಾದ್ರೆ ನಿನ್ನ ಜೀವನದಲ್ಲಿ ದುರಂತ ತಪ್ಪಿದ್ದಲ್ಲ ಮಹಾಂತೇಶ.
ಅಮ್ಮ, ಏನು ಹೇಳುತ್ತಿರುವೆ ನೀನು? ಈ ಕಲಿಯುಗದಲ್ಲಿ ಕುಡಿಯುವುದು ದೊಡ್ಡ ಅಪರಾಧವೇ? ಕೊಲೆ, ಕಳ್ಳತನ, ಅತ್ಯಾಚಾರ ಮಾಡಿದರೆ ತಪ್ಪಾಗುತ್ತದೆ. ದುಡ್ಡಿದ್ದು ದೊಡ್ಡವರಾದ ನಾವು ಕುಡಿಯುವುದು ತಪ್ಪಲ್ಲಮ್ಮ.
ಹಾಗಂತ ನೀ ತಿಳಿದುಕೊಂಡಿದ್ಯಪ್ಪ, ಆದ್ರೆ ನಾವು ತಿಳಿದುಕೊಳ್ಳಬೇಕಲ್ಲ. ಇದು ಸಂಸ್ಕೃತಿ ಸಂಪ್ರದಾಯಸ್ಥರ ಮನೆ. ಇಂಥ ಮನೆಯಲ್ಲಿ ಯಾರೇ ಏನೇ ತಪ್ಪು ಮಾಡಿದ್ರು ಕೂಡ ಅವ್ರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಅದಕ್ಕೆ ಆ ತಪ್ಪನ್ನ ನೀನ್ ಮಾಡಬೇಡ ಅಂತ ನಾನ್ ನಿನಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಅಮ್ಮ, ತಿಳಿಯಿತಮ್ಮ ಎತ್ತವರ ಹಾಗೆ. ಇನ್ನು ಮುಂದೆ ಯಾವ ತಪ್ಪಾಗದಂತೆ ನಡೆದುಕೊಳ್ಳುತ್ತೇನೆ. ಅಮ್ಮ, ನಿನ್ನೆ ರಾತ್ರಿ ನಾನು ಕುಡಿದು ಬಂದಿದ್ದಕ್ಕೆ ಅಪ್ಪ ಏನಾದರೂ ತಪ್ಪು ತಿಳಿದುಕೊಂಡರೆ? ಅಮ್ಮ, ನಾನು ಕುಡಿದು ಬಂದಿದ್ದಕ್ಕೆ ಶಿಕ್ಷೆ ನೀಡುವುದಾದರೆ
ನಿನ್ನ ಕೆನ್ನೆಗೆ ಹೊಡೆಯುವಷ್ಟು ಸಣ್ಣ ಗುಣದವಳೆಲ್ಲಪ್ಪ ಈ ನಿನ್ನ ತಾಯಿ. ನೋಡು, ನೀನು ತುಂಬಾ ಚೆನ್ನಾಗಿ ಸಂಸ್ಕೃತಿ ಸಂಪ್ರದಾಯ ಇದನ್ನೆಲ್ಲ ಕಲಿತು ಬದುಕಬೇಕಿರೋದೇ ಈ ನಿನ್ನ ತಂದೆ ತಾಯಿ ಆಸೆಯಪ್ಪ. ನೋಡು ಮಹಾಂತೇಶ, ನೀನು ನೂರು ತಪ್ಪು ಮಾಡಿ ಬಂದ್ರು ಕೂಡ ಅದನ್ನು ನಿನ್ನ ತಾಯಿಯಾದ ನಾನು ಮುಚ್ಚಿಟ್ಕೊಳ್ತೀನಿ. ಆದ್ರೆ ಆದ್ರೆ ನಿಮ್ಮ ತಂದೆ ಅಂಥವರೆಲ್ಲ ಅಂಥವರೆಲ್ಲ. ದುಷ್ಟರನ್ನ ಕಂಡ್ರೆ ಕೆಂಡ ಕಾರ್ತಾರೆ, ಕಳ್ಳರನ್ನ ಕಂಡ್ರೆ ಅವರ ಕೈ ಕಾಲನ್ನೇ ಕತ್ತರಿಸಿ ಹಾಕ್ತಾರೆ, ಕೊಲೆ ಗಡಕರನ್ನ ಕಂಡ್ರೆ ಅವರ ಕತ್ತನ್ನೇ ಸೀಳ್ತಾರೆ. ಅಂತ ನಿಷ್ಠಾವಂತ ಮಗನಾದ ನೀನು ಅಷ್ಟೇ ನಿಷ್ಠೆಯಿಂದ ಇರ್ಬೇಕಿರೋದೇ ನನ್ನ ಆಸೆನಪ್ಪ.
ಅಮ್ಮ, ಪಾದ ಮುಟ್ಟಿ ಪಾದ ಮುಟ್ಟಿ ಹೇಳ್ತೀನಮ್ಮ, ಮುಂದೆ ಯಾವ ತಪ್ಪಾಗದಂತೆ ನಡೆದುಕೊಳ್ಳುತ್ತೇನೆ ಅಮ್ಮ. ಇದೇ ನನ್ನ ಕೊನೆಯ ಮಾತು ಅಮ್ಮ. ನಾನು ಬೆಂಗಳೂರಿಗೆ ಹೋಗ್ಬೇಕಮ್ಮ, ಅಪ್ಪನ ಕಡೆಯಿಂದ ಹತ್ತು ಸಾವಿರ ಕೊಡ್ಸಮ್ಮ.
ಹೌದಾ? ನಿಮ್ಮಪ್ಪ ಬರ್ಲಿ, ಬಂದ ನಂತರ ಕೇಳ್ತೀನಿ, ಸರಿನಾ?
ಹೌದಮ್ಮ. ಸರಿ ಅಮ್ಮ.
ಏನು ಮಹಾದೇವಿ, ತಾಯಿ ಮಗ ನಿಂತು ಏನೋ ವಿಚಾರ ಮಾಡುತ್ತಿದ್ದೀರಲ್ಲ?
ಏನೂ ಇಲ್ಲ ಬನ್ರಿ, ನಿಮ್ಮ ಮಗ ಮಹಾಂತೇಶ ಬೆಂಗಳೂರಿಗೆ ಹೋಗ್ತಾನಂತೆ, ಖರ್ಚಿಗೋಸ್ಕರ ಹತ್ತು ಸಾವಿರ ಹಣ ಬೇಕು ಅಂತ ಕೇಳ್ತಾ ಇದ್ದ. ಅಷ್ಟರಲ್ಲಿ ನೀವೇ ಬಂದ್ಬಿಟ್ರಿ.
ಮಹಾದೇವಿ, ನಿನ್ನ ಮಗನಿಗೆ ಹತ್ತು ಸಾವಿರ ರೂಪಾಯಿ ಕೊಡೋದಕ್ಕೆ ನನ್ನನ್ನೇ ಕೇಳಬೇಕೆ? ಮಹಾದೇವಿ, ಹತ್ತು ಸಾವಿರ ರೂಪಾಯಿ ಏಕೆ, ಐವತ್ತು ಸಾವಿರ ರೂಪಾಯಿ ಕೊಟ್ಟು ಕಳಿಸು, ಇದಕ್ಕೆ ನನ್ನ ಅಭ್ಯಂತರವೇನಿಲ್ಲ. ಆದರೆ ಒಂದೇ ಒಂದು ಮಾತು ಮಹಾಂತೇಶ, ನಿನ್ನ ಹತ್ರ ಕೇಳೋದೊಂದು ಮಾತಿದೆ.
ಏನು ಹೇಳಿ ಅಪ್ಪಾಜಿ, ನಿಮ್ಮ ಮಾತು ಚಾಚು ತಪ್ಪದೆ ಪಾಲಿಸ್ತೀನಿ.
ನೋಡು ಮಹಾಂತೇಶ, ಈ ಮನೆಗೆ ನೀನೊಬ್ಬನೇ ಮಗ. ಈ ಮನೆಯ ಸ್ವಾಧೀನದಲ್ಲಿ ಬರುವ ಐಶ್ವರ್ಯ, ಸಿರಿ, ಸಂಪತ್ತು ಎಲ್ಲ ಆಸ್ತಿಗೆ ನೀನೇ ಸರ್ವಾಧಿಕಾರಿ. ಮುಂದೊಂದು ದಿನ ಈ ಮನೆಗೆ ಯಜಮಾನನಾಗಬೇಕಾದವನು, ನಲವತ್ತು ಹಳ್ಳಿಗಳಿಗೆ ನ್ಯಾಯ ಹೇಳಬೇಕಾದವನು. ನನ್ನ ವಯಸ್ಸು ಎಳೆಯುತ್ತಾ ಹೋಗುತ್ತದೆ, ಆದರೆ ನಿನ್ನ ಬುದ್ಧಿ ಬೆಳೆಯುತ್ತಾ ಹೋಗುತ್ತದೆ. ಈ ಬೆಳೆಯುವ ಬುದ್ಧಿಯಲ್ಲಿ ಸಂಸ್ಕೃತಿ, ಸಂಪ್ರದಾಯ, ನಿಷ್ಠೆ ಬಹಳಷ್ಟು ಪರಿಶುದ್ಧವಾಗಿರಬೇಕು ನಿನ್ನ ಜೀವನದಲ್ಲಿ. ಈ ಪರಿಶುದ್ಧವಾದ ಜೀವನವನ್ನು ಕಂಡು ಈ ಹತ್ತು ಜನರು ಮೆಚ್ಚಿಕೊಳ್ಳುವಂತಿರಬೇಕು ಮಹಾಂತೇಶ, ಮೆಚ್ಚಿಕೊಳ್ಳುವಂತಿರಬೇಕು. ತುಚ್ಛವಾದ ಹಿಚ್ಚೆಗಳು ಕಿಚ್ಚಿನಲ್ಲಿ ಸುಟ್ಟು ಚೊಕ್ಕ ಚಿನ್ನದಂತೆ ಚಂದನವನದ ಗೊಂಬೆಯಾಗಿ ಕಾಣಬೇಕು ಕಂಡವರ ಕಣ್ಣಲ್ಲಿ ಮಹಾಂತೇಶ, ಕಂಡವರ ಕಣ್ಣಲ್ಲಿ.
ಅಪ್ಪಾಜಿ, ಹೆತ್ತವರ ಕರೆಗೆ ಯಾವ ಕಳಂಕ ತರದಂತೆ ಈ ಮನೆಯ ಮುತ್ತಿನ ಹಾರವಾಗಿ ನಿಮ್ಮ ಮಾನ ಮರ್ಯಾದೆ ಶಿಖರವನ್ನೇರಿ ನಿಮ್ಮ ನ್ಯಾಯ ನೀತಿ ಧರ್ಮದ ಉಸಿರಾಗಿ ಸದಾ ಆಶೀರ್ವಾದದಲ್ಲಿ ನಿಮ್ಮ ಮಾತಿನಂತೆ ಆಶೀರ್ವಾದ ಮಾಡ ಅಪ್ಪಾಜಿ.
ನಂಬುತ್ತೇವೆ ಮಹಾಂತೇಶ, ನಿನ್ನನ್ನು ನಂಬುತ್ತೇವೆ. ಹೆತ್ತವರು ಹೆತ್ತ ಮಗನನ್ನು ನಂಬದಿದ್ದರೆ ಮತ್ತಾರನ್ನು ನಂಬಬೇಕು ನಾವು? ಮಹಾಂತೇಶ, ನಮ್ಮ ಮನಸ್ಸಿನಿಂದ ನಿನ್ನ ಮನಸ್ಸಿಗೆ ಸ್ವಲ್ಪ ನೋವಾಗಿರಬಹುದು. ಆದರೆ ನಾನು ಹೇಗೆ ಈ ಮಾತನ್ನು ಹೇಳುತ್ತೇನೆ ಗೊತ್ತೇ? ಹೆತ್ತವರ ಆಸೆಯಂತೆ ಈ ಮನೆ ಎಂಬ ಗೂಡಿನಲ್ಲಿ ಮಗನೆಂಬ ಹಕ್ಕಿಯನ್ನು ಸಾಕಿ ಪ್ರೀತಿ, ಪ್ರೇಮ, ವಾತ್ಸಲ್ಯ ವಾತ್ಸಲ್ಯಗಳೆಂಬ ಕಾಲು ಕಡ್ಡಿಗಳನ್ನು ಹಾಕಿ ಬುದ್ಧಿ ಎಂಬ ಬೇಲಿಯನ್ನು ಎಣೆದು ಸಾವಿರಾರು ಜನರಿಗೆ ಪಾಠ ಪ್ರವಚನ ಹೇಳುವ ಶಿವಶರಣರ ಹಕ್ಕಿಯಾಗಲಿ ಎಂದು ನಾನು ಆಸೆ ಹೊತ್ತು ಕುಳಿತಿದ್ದೇನೆ.
ಮಾಂತೇಶ, ಆದರೆ ಆ ಹಕ್ಕಿ ರೆಕ್ಕೆ ಬಲಿತ ಮೇಲೆ ಹತ್ತಾರು ಜನರನ್ನು ಕುಕ್ಕುವ ರಣಹದ್ದು ಆಗಬಾರದೆಂದು ನಾನು ನಿನಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ ಮಾಂತೇಶ, ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ.
ಅಪ್ಪ, ನಿಮ್ಮ ಮಾತಿನ ಅಂತರಂಗ ನಾನು ಅರ್ಥ ಮಾಡಿಕೊಂಡೆ. ನೀವು ತಿಳಿದುಕೊಂಡ ಹಾಗೆ ಈ ಹಕ್ಕಿ ಹಸಿಮಾಂಸ ತಿನ್ನುವ ರಣ ಹತ್ತಲ್ಲ. ಈ ಶಿವಶರಣರ ಮಠದಲ್ಲಿ ಬೆಳೆದು ಪಾಠ ಪಡಿಸುವ ಹರಿಗಿಣಿ ನಾನು. ನೀವೇ ಕಾದು ನೋಡಿ, ಈ ಹಕ್ಕಿ ಕುಕ್ಕುವುದು ಅಥವಾ ಎತ್ತವರ ಕರುಳಿಗೆ ಕೀರ್ತಿ ತರುವುದು. ಅಪ್ಪ, ನಾನು ಹೋಗಿ ಬರ್ತೇನಮ್ಮ.
ಸರಿ ರುದ್ರ, ರುದ್ರ, ರುದ್ರ,
ಅಲ್ರಿ ಅಲ್ಲ, ಇನ್ನ ಬಂದು ನಾಲ್ಕು ದಿನ ಆಗಿಲ್ಲ, ಅಲ್ಲೇ ಬೆಂಗಳೂರು ಹೊಂಟಿನ ಅಂತೀರಲ್ರಿ. ಒಂದ್ ನಾಲ್ಕು ದಿನ ಇದ್ದು ಊರ ಜನರನ್ನೆಲ್ಲ ಪರಿಚಯ ಮಾಡ್ಕೊಂಡ್ರಿ ಏನ್ ಬರ?
ಇಲ್ಲ ರುದ್ರ, ಈಗ ಅರ್ಜೆಂಟ್ ಕೆಲಸವಿದೆ, ಖಂಡಿತ ಸಮಯ ಸಿಕ್ಕಾಗ ಬರ್ತೀನಿ.
ಆಯ್ತು,
ರುದ್ರ, ಒಳಗಡೆ ಹತ್ತು ಸಾವಿರ ರೂಪಾಯಿ ಇದೆ.
ಹೌದ್ರಿ,
ಹತ್ತು ಸಾವಿರ ರೂಪಾಯಿ ತೆಗೆದುಕೊಂಡು ಮಾಂತೇಶ ಸೂಟ್ ಕೇಸ್ ಇಟ್ಟು ಕಳಿಸು, ಯಾಕಂದ್ರೆ ಬೆಂಗಳೂರಿಗೆ ಹೋಗ್ತಾನಂತೆ.
ಹೌದೇನ್ರಿ ಅಪ್ಪರ? ನೋಡ್ತೀನಿ ಅಪ್ಪರ, ಸೂಟ್ ಕೇಸ್ ಐತೆ ಬ್ಯಾಗ್ ಐತೆ ನೋಡಿ ತಗೊಂಬರ್ತೀನಿ.
ಸರಿ ಸರಿ, ಅಷ್ಟೇ ಮಾಡೋಣ.
ಅಮ್ಮ,
ಊರ್ಗ್ ಹೋಗಿ ಮುಟ್ಟಿದ ತಕ್ಷಣ ಫೋನ್ ಮಾಡಪ್ಪ, ಮರ್ತ್ ಬಿಡ್ಬೇಡ.
ಖಂಡಿತ ಮಾಡ್ತೀನಮ್ಮ, ಎಲ್ಲ ಮರೆಯಲ್ಲಮ್ಮ.
ಸರಿಪ್ಪ.
ತಡ, ಈಗ ಸೂಟ್ ಕೇಸ್ ಇಲ್ರಿ, ಈಗೆಲ್ಲ ಬ್ಯಾಗಲ್ಲಿ ಹಾಕೊಂಡ್ರಿ.
ಹಾ ಸರಿ ಸರಿ, ಅದೇ ಜಾಗ ತೆಗೆದುಕೊಂಡು ಹೋಗು ರುದ್ರ.
ಹ್ಞೂ ಅಪ್ಪ. ತಡರ, ನೀವು ಬೆಂಗಳೂರು ಹೊಂಟ್ರಿ ಅಲ್ರಿ?
ಹೇಳು. ಹೌದು,
ಬೆಂಗಳೂರಾಗ ನನ್ನ ಮಗಳು ಅಲ್ಲೇ ಸಾಲಿ ಕಲಿಯಕತ್ತೇಳ್ರಿ. ಮತ್ತೆ ಎಲ್ಲಾರ ಕಂಡ್ರ ನಿಮ್ಮಪ್ಪ ದೇಶದ ನಾವು ಅಂತ ಬಿಟ್ಟು ಹೇಳ್ತೀರೇನ್ರಿ?
ಬೆಂಗಳೂರಲ್ಲಿ ಯಾವ ಕಾಲೇಜು, ಎಲ್ಲಿದ್ದಾಳಂತ ಹುಡ್ಕಬೇಕು. ಹೌದು ರುದ್ರ, ನಿನ್ನ ಮಗಳು ವಿಳಾಸ ನಿನ್ನ ಹತ್ರ ಇದೆಯಾ?
ಅದೇನೋ ಚೀಟೆ ಬರ್ದು ಕೊಟ್ಟಿದ್ದಲ್ರಿ, ಅವಸರದಾಗ ಹಂಗ ಬಂದ್ಬಿಟ್ಟಿನಿ. ಇರ್ ಬಿಡ್ರಿ ದಣ, ಮತ್ತೆ ಇನ್ನೊಂದ್ಸಲ ಯಾವಾಗಾರ ಬರ್ತೀರಲ್ಲ ಅವಾಗ ಆಕೆ ಅಡ್ರೆಸ್ ಎಲ್ಲ ಕೊಡ್ತೇನಂತ. ಬರ್ರಿ ಬರ್ರಿ, ಬಸ್ ಗೀಸ್ ಓದಿತ್ತು ಬಾಗ ನಿಮ್ಮನ್ನ ಬಸ್ ಸ್ಟ್ಯಾಂಡ್ ಬಿಟ್ಟು.
ನಿಲ್ಲಪ್ಪ ನೀನು. ಬರೇ ನನ್ ಮಗನ್ ಕಳ್ಸೋದಾಯ್ತು. ನನ್ ಮಗನ ನಾವು ಉಪದೇಶದ ಮಾತು ಹೇಳ್ಬೇಕು ನಾನು.
ಏನ್ರಿ ಅವ್ರು ಯಾರು ಬೇಡಂತ್ರಿ ಹೇಳಿ.
ಬರೇ ನಿಂದೆ ಅವ್ನ್ ಕಳ್ಸೋದೇ ನಿನ್ ರಗಳೆ ಯಾವಾಗಿದ್ರು. ಮಾಂತೇಶ ಬಾ ಇಲ್ಲಿ. ನೀನ್ ಮೊದ್ಲು ಬೆಂಗಳೂರಿಗೆ ಹೋದ ತಕ್ಷಣ ಈ ಜುಟ್ಟು ಕತ್ತರಿಸ್ಬೇಕು, ಸರಿನಾ?
ಹಾ
ಕಾಲೇಜ್ ಹುಡುಗ ಹುಡುಗ ಹುಡುಗಪ್ಪ ನೀನು, ಹೇಗಿರ್ಬೇಕು ಹೇಗಾಗಿದ್ಯಾ ನೋಡು. ನೋಡು, ಹೋಗ್ ಮುಟ್ಟಿದ ತಕ್ಷಣ ಫೋನ್ ಮಾಡು, ಹೊತ್ತಿಗೆ ಸರಿಯಾಗಿ ಊಟ ಮಾಡು, ರಾತ್ರಿ ಮಲಗಬೇಕಾದ್ರೆ ಹಾಲು ಕುಡಿಯೋದನ್ನ ಮರಿಬೇಡ, ಸರಿನಾ? ಎರಡು ಗಂಟೆವರೆಗೂ ಫೋನ್ ನೋಡೋದನ್ನ ಬಿಟ್ಬಿಡು, ನಿದ್ದೆ ಮಾಡಪ್ಪ, ಚೆನ್ನಾಗಿ ಓದು, ಸರಿನಾ? ಆ ದೇವ್ರ ನಿನ್ಗೆ ಒಳ್ಳೇದ್ ಮಾಡ್ಲಿ, ಹೋಗ್ಬಾ.
ಸರಿ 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 ಸರಿ, ಆಯ್ತು ಆಯ್ತು. ಹಾ
ಫೋನ್ ಮಾಡಪ್ಪ. ಹೋಗ್ ಮುಟ್ಟಿದ ತಕ್ಷಣ ಫೋನ್ ಮಾಡು. ರಾತ್ರಿ ಮಲಗಬೇಕಾದ್ರೆ ಹಾಲು ಕುಡಿಯೋದನ್ನ ಮರಿಬೇಡ. ಒಬ್ನೇ ಹೋಗಿದ್ದೀಯ, ಒಬ್ನೇ ಬಾರೋ, ಮತ್ತೆ ಯಾವಾಗಾದ್ರೂ
ಸಾಕ್ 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 ಸಾಕು ಮಹಾದೇವಿ, ಸಾಕು, ಅವನು ಬೆಂಗಳೂರಿಗೆ ಹೋಗಿರ್ಬೋದು. ನೀನು ಮಾತಾಡೋದು ನೋಡಿದ್ರೆ
ನೀವಿನ್ನ ಇಲ್ಲೇ ಇದ್ದೀರಲ್ಲ,
ಹೊಟ್ಟೆ ತುಂಬಾ ಹಸ್ತಾ ಇದೆ, ಊಟ ಮಾಡ್ಬೋದಲ್ಲ.
ನಿಮ್ದು ಯಾವಾಗ್ಲೂ ಇದೇ ರಗಳೆ. ನಡೀರಿ, ಊಟ ಮಾಡಿವ್ರಂತೆ.
ಆಯ್ತು, ಹೋಗೋಣ ನಡ್ರಿ.
ಬಂದೆಯ ಬಾಳಿನ ಬೆಳಕಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ. ಬಂದೆಯ ಬಾಳ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.